Honnavara ದ ರೋಹಿತ್ ಎಸ್ ಭಟ್ ಸಭಾಭವನದಲ್ಲಿ ರೋಟರಿ ಕ್ಲಬ್ನಿಂದ ಆಯೋಜಿಸಿದ್ದ ಉಚಿತ ಶ್ರವಣ ತಪಾಸಣಾ ಶಿಬಿರ ಹಾಗೂ ಶ್ರವಣ ಯಂತ್ರಗಳ ಸಹಾಯಧನ ವಿತರಣೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಈ ಶಿಬಿರದಲ್ಲಿ ಒಟ್ಟು ನಲವತ್ತೈದು ಮಂದಿಗೆ ಉಚಿತ ಶ್ರವಣ ತಪಾಸಣೆ ಮಾಡಲಾಗಿದ್ದು, ಶ್ರವಣ ಯಂತ್ರಗಳ ಖರೀದಿಗೆ ಈಶ್ವರ ಮಲ್ಪೆ ತಂಡದ ಸಹಕಾರದೊಂದಿಗೆ ಸಹಾಯಧನ ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ರೋಟರಿ ಕ್ಲಬ್ ಅಧ್ಯಕ್ಷರಾದ ರಾಜು ಮಾಳ್ಗಿಮನಿ ಮಾತನಾಡಿ, ರೋಟರಿ ಕ್ಲಬ್ ಎಂದಿಗೂ ಸಮಾಜದ ಅವಶ್ಯಕತೆಗಳಿಗೆ ಸ್ಪಂದಿಸುವ ವೇದಿಕೆ. ಈ ಉಚಿತ ಶ್ರವಣ ತಪಾಸಣಾ ಶಿಬಿರದ ಮೂಲಕ ನಾವು ಆರೋಗ್ಯ ಕಾಳಜಿಯ ಮಹತ್ವವನ್ನು ಜನರಿಗೂ ತಲುಪಿಸುವ ಪ್ರಯತ್ನ ಮಾಡಿದ್ದೇವೆ. ಜನರ ಆರೋಗ್ಯ ಸುಧಾರಣೆಯೇ ನಿಜವಾದ ಸೇವಾ ಧರ್ಮ ಎಂದರು. Assistant governor Rotarian Mahesh Kalyanpur ಮಾತನಾಡಿ, ಹೊನ್ನಾವರ ರೋಟರಿ ಕ್ಲಬ್ ನಿಜಕ್ಕೂ ಸಮಾಜಮುಖಿ ಕಾರ್ಯಗಳಲ್ಲಿ ಮಾದರಿಯಾಗಿದೆ. ಈ ರೀತಿಯ ಆರೋಗ್ಯ ಸೇವೆಗಳು ಗ್ರಾಮೀಣ ಹಾಗೂ ಸಾಮಾನ್ಯ ಜನರಿಗೆ ಬಹಳ ಉಪಯೋಗಕಾರಿ. ರೋಟರಿ ಸೇವೆ ಎಂದರೆ ಮಾನವೀಯತೆಗೂ ಸ್ಪಂದನೆಗೂ ಹೆಸರುವಾಸಿಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕೇಳ್ತಾ ಉಂಟಾ?
ಅವರಿಗೂ ಮಾತು ಬರಲ್ಲ.
ಕೇಳ್ತಾ ಕೇಳ್ತಾ ಉಂಟಾ ಮಾತಾಡಿದ್ದು? ಮಾತಾಡಿದ್ದು ಕೇಳ್ತಾ ಕೇಳ್ತಾ ಇತ್ತು. ಕೇಳುದಿಲ್ವಾ?
ಅಂದ್ರೆ ಒಂದೇ ಕಿವಿ ಹಾಕಿದ್ದಾನೆ, ಎರಡು ಕಿವಿ ಹಾಕಿದ್ದಾನೆ. ಹಾಂ ಹಾಂ ಕಣ್ಣು ಮುಚ್ಚಿ. ಹಾಂ, ವೆರಿ ಗುಡ್, ವೆರಿ ಗುಡ್.
ಈ ವೇಳೆ ಜಿಟಿ ಹೆಬ್ಬಾರ್, ಕಾರ್ಯದರ್ಶಿ Rotarian Henry Lima, Sohan Horta, doctor Ankita Lava ಸೇರಿದಂತೆ ಅನೇಕ ರೋಟರಿ ಸದಸ್ಯರು ಉಪಸ್ಥಿತರಿದ್ದರು. ಎಂಎಂ ಹೆಗ್ಡೆ ವಂದಿಸಿದರು. ದಿನೇಶ್ ಕಾಮತ್ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಕಿವಿದು ಸ್ವಲ್ಪ ಪ್ರಾಬ್ಲಮ್ ಇತ್ತು.
ಹ್ಞೂ ಹ್ಞೂ
ಈಗ ಸರಿ ಕೇಳ್ತದೆ.
ಅದು ಮಷಿನ್ ಮಷಿನ್ ಹಾಕಿದ್ರಾ?
ಈಗ ಹೊಸ ಮಷಿನ್ ಹಾಕಿದ್ದೀರಾ?
ಮಿಷಿನ್ ಹಾಕಿದ್ದಾರೆ, ಹೌದು.
ಈಗ ಹಾಕಿದ್ದೀರಾ?
ಹಾಕಿದ್ರ ತೊಗೊಂಡ್ರು?
ಹೌದು, ಒಂದೇ ಹಾಕಿದ್ದಾರೆ.
ಒಂದೇ ಹಾಕಿದ್ದೀರಾ?
ಹಾಂ ಹಾಂ ಹಾಂ
ಈಗ ಇದು
ಮತ್ತು ಈಗ ಕಿವಿ ಕಿವಿ ಸರಿ ಕೇಳ್ತದೆ.
ಸರಿ ಇದೆಲ್ಲ.
ಕ್ಲಿಯರ್ ಇದೆ ಈಗ.
ಹಾಂ ಹಾಂ ಯಾರು ರೋಟ್ರಿಯಿಂದ ಮಾಡಿದ್ದ ಪ್ರೋಗ್ರಾಮ್ ನಿಮ್ಗೆ ಯೂಸ್ ಆಯಿತು, ಕೇಳಿಸ್ತಿದೆ ಈಗ.
ಹೌದು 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 ಸರಿ.
Nudisiri news desk, Honnavar.